Hello friends, welcome back to my channel. ನಾನಿವತ್ತು ಇಂಡಿಯನ್ ಫೆಸ್ಟಿಗೆ ಹೋಗ್ತಾ ಇದ್ದೀನಿ. ಇದು ನನ್ನ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು ಇಂಡಿಯನ್ ಫೆಸ್ಟಿಗೆ. ಬನ್ನಿ ನೋಡೋಣ ಇಂಡಿಯನ್ ಫೆಸ್ಟ್ ಹೇಗಿರುತ್ತೆ, ಅಲ್ಲಿ ಏನೇನೆಲ್ಲ ಇರುತ್ತೆ, ಯಾವ ಥರ ಫುಡ್ ಇರುತ್ತೆ, ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಮಕ್ಕಳೆಲ್ಲ ಹೇಗೆ ಎಂಜಾಯ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಾನು ಕ್ಯಾಶುಯಲ್ ವೇರ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅಲ್ಲಿ ಟ್ರೆಡಿಷ್ನಲ್ ವೇರಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ. ತುಂಬ ಸೆಕೆ ಬೇರೆ ಇತ್ತು ಅವತ್ತು, ಅದಕ್ಕೋಸ್ಕರ ನಾನು ಕ್ಯಾಶುಯಲ್ ವೇರೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಇದು ನಡೀತಾ ಇರೋದು ಬಂದುಬಿಟ್ಟು ವಿಕ್ಕಮ್ ಪಾರ್ಕಲ್ಲಿ. ಇವಾಗ ಇಂಡಿಯನ್ ಫೆಸ್ಟ್ಗೆ ಹೋಗ್ಬೇಕಂದ್ರೆ ಕೈಯಲ್ಲಿ ಕ್ಯಾಶ್ ಇರಲೇಬೇಕು. ಅದಕ್ಕೆ ಆನ್ the way ಹೋಗ್ಬೇಕಾದ್ರೆ ATMಲ್ಲಿ ಮನಿ ಡ್ರಾ ಮಾಡ್ತಾಯಿದ್ದೀವಿ. ಅಲ್ಲಿ ಫುಡ್ ಎಲ್ಲ ಇರುತ್ತೆ, ಅದು ಎಂಟ್ರಿ ಫೀಸ್ ಕೂಡ ಇರುತ್ತೆ ಇಂಡಿಯನ್ ಫೆಸ್ಟಿಗೆ ಹೋಗೋಕ್ಕೆ. ಅದಕ್ಕೋಸ್ಕರ ಕ್ಯಾಶ್ ಬೇಕೇ ಬೇಕು, ಅದಕ್ಕೆ ತೊಗೊಂಡ್ವಿ. ಇದೇ ಪಾರ್ಕು, ಇಲ್ಲೇ ನಡೀತಾ ಇರೋದು ಇಂಡಿಯನ್ ಫೆಸ್ಟು. ಇದು ಪಾರ್ಕ್ ಎಂಟ್ರೆನ್ಸ್. ಇದು ನೋಡ್ಬೋದು, ಆಲ್ರೆಡಿ ಎಷ್ಟೊಂದು ಜನ ಬಂದಿದ್ದಾರೆ, ಕಾರೆಲ್ಲ ಪಾರ್ಕ್ ಆಗಿದೆ. ಇಲ್ಲೇ ಸೈಡಲ್ಲಿ ಲಾನ್ ಮೇಲೆ ಪಾರ್ಕ್ ಮಾಡ್ಬೋದು.
ಪಾರ್ಕಿಂಗ್ ಫುಲ್ ಆಗಿದೆ. ಫೈನಲಿ ಬಂದ್ವಿ ಇಲ್ಲಿ ಇಂಡಿಯನ್ ಫೆಸ್ಟ್ ಮಾಡೋದು ಪಾರ್ಕ್ಗೆ. ಇದು ವಿಕ್ಕಮ್ ಪಾರ್ಕ್ ಅಂತ. ಇಲ್ಲಿ ಇವತ್ತು ಇಂಡಿಯನ್ ಫೆಸ್ಟ್ ಮಾಡ್ತಾ ಇದ್ದಾರೆ. ನೋಡ್ಬೋದು, ಆಲ್ರೆಡಿ ಎಲ್ಲ ಬಂದಿದ್ದಾರೆ. ಫುಲ್ ಪಾರ್ಕ್ ಆಗಿದೆ, ಕಾರ್ಸ್ ಎಲ್ಲ.
ಇವಾಗ ಹೋಗ್ತಾ ಇದ್ದೀವಿ ಎಂಟ್ರೆನ್ಸಲ್ಲಿ. ಎಂಟ್ರೆನ್ಸಲ್ಲಿ ನಾವು ಟಿಕೆಟ್ ತೊಗೊಬೇಕು. ಒಬ್ಬರಿಗೆ $8, ಅಡಲ್ಟ್ಸ್ಗೆ. ಕಿಡ್ಸ್ಗೆ ಏನಿಲ್ಲ, ಫ್ರೀ. ಈ ಥರ ಪೊಲೀಸ್ ಪ್ರೊಟೆಕ್ಷನ್ ಎಲ್ಲ ಇತ್ತು.
Welcome to India fest. ಅಲ್ಲಿ ಟಿಕೆಟ್ ತಗೊಬೇಕಿಲ್ಲಿ ಎಂಟ್ರೆನ್ಸ್ ಅಲ್ಲಿ ಇವಾಗ.
ತುಂಬ ಜನ ಇಂಡಿಯನ್ಸ್ ಬಂದಿದ್ದರು ಫೆಸ್ಟಿಗೆ. ಈವನ್ ಅಮೇರಿಕನ್ಸ್ ಕೂಡ ಬಂದಿದ್ರು. ಈ ಥರ ಟೇಪ್ ಕೊಡ್ತಾರೆ ಟಿಕೆಟ್ ತೊಗೊಂಡವ್ರಿಗೆ, ಅದನ್ನು ನಾವು ರಿಸ್ಟಿಗೆ ಹಾಕ್ಕೊಬೇಕು. ನೋಡಿ, ಆಲ್ರೆಡಿ ಪರ್ಫಾರ್ಮೆನ್ಸ್ ನಡೀತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಇವರು ಯಾರೋ ಫಾರಿನ್ ಲೇಡಿ, ಅಮೇರಿಕನ್ ಲೇಡಿ, ಅವರು ಕೂಡ ಭರತನಾಟ್ಯಂ ಎಲ್ಲ ಕಲ್ತಿದ್ದಾರೆ, ಕೂಚಿಪುಡಿ, ಅದನ್ನು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ.
ತುಂಬ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್ ಎಲ್ಲ, ನೋಡ್ತಾ ಇದ್ವಿ.
Red signal green అవుతుంది. Come on baby, let's go on the bullet. On the వేలో పాడుకుందాం duet.
ಆಚೆ ಬಂದರೆ ಈ ಥರ ಎಲ್ಲ ಸ್ಟಾಲ್ ಎಲ್ಲ ಇತ್ತು ತುಂಬಾ.
ಎಲ್ಲ ಸ್ಟಾಲ್ ಎಲ್ಲ ಹಾಕಿದ್ದಾರೆ.
ಇವಾಗ ಏನಾದ್ರು ಪರ್ಚೇಸ್ ಮಾಡೋರು ಕೂಡ ಪರ್ಚೇಸ್ ಮಾಡ್ಬೋದು. ಇಂಡಿಯನ್ ವೇರ್ಸು ಇಲ್ಲ ಇಯರಿಂಗ್ಸು, ಹ್ಯಾಂಡ್ಮೇಡ್ ಕ್ರಾಫ್ಟ್ಸು ಎಲ್ಲ ಇತ್ತು. ಆಮೇಲೆ ಈವನ್ ಫುಡ್ ಕೂಡ ತುಂಬ ವೆರೈಟಿ ಫುಡ್ಸ್ ಇತ್ತು. ಇಂಡಿಯನ್ ಫುಡ್ಸು, ಸ್ವೀಟ್ಸು ಎಲ್ಲ ಥರ, ನಾರ್ತ್ ಇಂಡಿಯನ್ ಫುಡ್ಡು, ಆಮೇಲೆ ಸೌತ್ ಇಂಡಿಯನ್ ಫುಡ್ ಎಲ್ಲ ಕೂಡ ಇತ್ತು. ಇವನ್ ಡ್ರೆಸ್ಗಳೆಲ್ಲ ಇತ್ತು. ಇಂಡಿಯನ್ ಡ್ರೆಸ್, ಸ್ಕರ್ಟು, ಕುರ್ತೀಸು ಎಲ್ಲ ಕೂಡ ಇತ್ತು. ಸ್ವಲ್ಪ ಜನ ಪರ್ಚೇಸ್ ಕೂಡ ಮಾಡಿದ್ರು. ಆಮೇಲೆ ಇಲ್ಲಿ ಇಂಡಿಯನ್ ಫುಡ್ಡು ಹೇಗೆ ಕುಕ್ ಮಾಡೋದು ಅದೆಲ್ಲ ಕ್ಲಾಸ್ ತೊಗೊತಾ ಇದ್ದಾರೆ ಅಲ್ಲಿ. ನೋಡ್ಬೋದು, ತುಂಬ ಜನ ಅಮೇರಿಕನ್ಸ್ ಕೂಡ ಬಂದಿದ್ದರು. ಜ್ಯುವೆಲರಿ ಶಾಪು ಎಲ್ಲ ಕೂಡ ಇತ್ತು. ವೆರೈಟಿ ವೆರೈಟಿ ಬ್ಯಾಂಗಲ್ಸು, ಇಯರಿಂಗ್ಸು ಎಲ್ಲ ಕೂಡ ಇತ್ತು ಅವತ್ತು. ತುಂಬ ಜನ ಬಂದಿದ್ದಾರೆ. ಇದೊಂಥರ ಫೆಸ್ಟಿವಲ್ ಥರ. ನಾವು ಕೂಡ ಫುಡ್ ತೊಗೊಂಡ್ವಿ. ನಾನು ಮಸಾಲೆ ದೋಸೆ ತೊಗೊಂಡೆ, ಆಮೇಲೆ ಗುಲಾಬ್ ಜಾಮೂನ್. ಹಾಗೆ ನನ್ನ ಫ್ರೆಂಡ್ ಕೂಡ ಬಂದಿದ್ದರು, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಅವರು ಕೂಡ ಇಂಡಿಯನ್ ಸ್ವೀಟ್ಸ್ ಎಲ್ಲ ಟೇಸ್ಟ್ ಮಾಡಿದ್ರು. ಆಮೇಲೆ ಈ ಥರ ಜ್ಯುವೆಲರಿ ಎಲ್ಲ ತೊಗೊತಾ ಇದ್ದಾರೆ. ಆಮೇಲೆ ನಾನು ನೆಕ್ಸ್ಟು ದಬೇಲಿ ತೊಗೊಂಡೆ, ಚೆನ್ನಾಗಿತ್ತು. ಆಮೇಲೆ ಲಾಸ್ಟಲ್ಲಿ ಕುಲ್ಫಿ ತೊಗೊಂಡೆ. ಆಮೇಲೆ ಮಕ್ಕಳಿಗೆ ಆಟಾಡೋಕ್ಕೆ ಕೂಡ ಇತ್ತು, ಈ ಥರ ಎಲ್ಲ ಮಾಡಿದರು. ಹೀಗೆ ನಾವು ಪೇ ಮಾಡಬೇಕಾಗತ್ತೆ ಮಕ್ಳಿಗೆ ಆಟ ಆಡೋಕ್ಕೆ. $20 ಪೇ ಮಾಡಬೇಕು ಕಿಡ್ಸಿಗೆ ಆಟ ಆಡೋಕ್ಕೆ. ಹಾಗೆ ನಾವು ಪರ್ಫಾರ್ಮೆನ್ಸ್ ಎಲ್ಲ ಸ್ವಲ್ಪ ನೋಡ್ಕೊಂಡು ಕೂತಿದ್ವಿ.
ಮಧ್ಯದಲ್ಲಿ ಸ್ವಲ್ಪ ಕನ್ನಡ ಸಾಂಗಿಗೂ ಕೂಡ ಪರ್ಫಾರ್ಮೆನ್ಸ್ ಮಾಡಿದ್ರು, ಚೆನ್ನಾಗಿತ್ತು. ಕನ್ನಡ ಲ್ಯಾಂಗ್ವೇಜ್ ಕೇಳಿ ತುಂಬ ಖುಷಿ ಆಯಿತು ಸಾಂಗ್ ಹಾಕಿದ್ದಕ್ಕೆ. ನಾವಲ್ಲಿ 4:30ವರೆಗೂ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಹೋಗೋಕ್ಕೆ ಮುಂಚೆ ಸ್ವಲ್ಪ ವೀಡಿಯೋಸ್, ಫೋಟೋಸ್ ತೊಗೊಂಡೆ. ಇವತ್ತಿನ ವೀಡಿಯೋ ಇಷ್ಟೇ. ನಿಮಗೇನಾದ್ರು ಇಷ್ಟ ಆದರೆ like and subscribe my channel. See you next vlog. Bye.